ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ಕರುಣಾಳುವ ಬೆಳಕೆ ಮುಸುಕಿದೆ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು.
ಬಹಳ ಹೆಮ್ಮೆ ಅನಿಸ್ತಿರ್ತಕ್ಕಂಥದ್ದು ಒಂದು ಆಂಗ್ಲ ಮಾಧ್ಯಮ ಶಾಲೆ, ಒಂದು ಸಿ ಬಿ ಎಸ್ ಸಿಯನ್ನು ಹೊಂದಿರತಕ್ಕಂಥ ಶಾಲೆಯಲ್ಲಿ ಇಷ್ಟು ಸ್ವಚ್ಛವಾಗಿ ಸ್ಪಷ್ಟವಾಗಿ ಕನ್ನಡವನ್ನು ಮಾತನಾಡ್ತಕ್ಕಂಥ ಮಕ್ಕಳು, ಆಗಲೇ ಏನು ಸ್ವಾಗತವನ್ನು ಮಾಡಿರ್ತಕ್ಕಂಥ ಮಕ್ಕಳಿರ್ಬೋದು ಅಥವಾ ನಿರೂಪಣೆಯನ್ನು ಮಾಡ್ತಿರ್ತಕ್ಕಂಥ ಮಕ್ಕಳ ಭಾಷೆಯನ್ನು ನೋಡಿದಾಗ ಕನ್ನಡ ಯಾವತ್ತೂ ಅದಕ್ಕೆ ಯಾವುದೇ ರೀತಿಯ ಅಡ್ಡಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ತನ್ನತನವನ್ನು ಉಳಿಸ್ಕೊಳ್ತದೆ, ತಾನಾಗಿ ಬೆಳೀತದೆ ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ ಅಂದ್ಕೊಳ್ತೇನೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ, ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ, ಭಕ್ತ ಬುಕ್ಕ ಪುಲಕೇಶಿ ವಿಕ್ರಮಣ ಚೆನ್ನಮ್ಮಾಜಿಯ ವೀರಶ್ರೀ, ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಜಯ ಭಾರತಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ನಾವು ಎಲ್ಲಿದ್ದರೂ ಕನ್ನಡಿಗರಾಗೋಣ, ಕನ್ನಡ ಮಾತಾಡೋಣ, ಕನ್ನಡ ಹೆಮ್ಮೆ ಹೊತ್ತು ನಡೆಯೋಣ. ಈ ಮಣ್ಣಿನ ಪರಿಮಳ ನಮ್ಮ ಹೃದಯದ ಉಸಿರಾಗಲಿ.
ನುಡಿದರೆ ಪದವೇ ಚಂದ, ಆಡಿದರೆ ಮಾತು ಚಂದ, ಬರೆದರೆ ಬರಹವೇ ಅಂದವೋ. ಅರಸರು ಮೆರೆದ ನಾಡು, ಶಿಲ್ಪಕಲೆಗೆಂದು ಬೀಡು, ಸಂತರು ದಾಸರ ಮಣ್ಣಿದು. ಎಂಥ ಸೌಂದರ್ಯ ನೋಡು, ನಮ್ಮ ಕರುನಾಡ ಬೀಡು. ಗಂಧದ ಗುಡಿದು, ಕಲೆಗಳ ತವರಿದು, ಕನ್ನಡ ನಾಡಿದು, ಚಿನ್ನದ ಮಣ್ಣಿದು.
ಕನ್ನಡ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಜನಜೀವನ ಎಲ್ಲ ಒಂದು ರಂಗೋಲಿ ಬಿಡಿಸ್ತೀವಲ್ಲ, ಚುಕ್ಕಿ ಚುಕ್ಕಿ ಇಟ್ಟು ಒಂದಕ್ಕೊಂದು ಬೆಸ್ತಿದೆ. ಹಾಗೆ ಬೆಸ್ತಿರೋದ್ರಿಂದಲೇ ನಮ್ಮ ಸಂಸ್ಕೃತಿ ಈಗಲೂ ಕೂಡ ಈ ರೀತಿ ಬೆಳ್ಕೊಂಡು ಬಂದಿರೋದು.
ಪದ ಪದ ಕನ್ನಡ ಪದನೇ, ನಾನ್ ರತ್ನನ್ ಪದ ಕೇಳ್ಕೊಂಡ್ ಬೆಳ್ದವನೆ. ಅರೆ ನೀ ಸಂಜೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಓ ಓ ಓ ಓ ಓ.